ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವೆಜಿಟೇಬಲ್ ಸಾಗು ಅಂದರೆ ತರಕಾರಿ ಸಾಗು ಹೇಗೆ ಮಾಡೋದನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ನನಗೆ ಕಮೆಂಟ್ ಮುಖಾಂತರ. ಆ್ಯಂಡ್ ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ನೋಡೋಣ. ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಗೆಡ್ಡೆಕೋಸನ್ನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಣ ಬಟಾಣಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. Then ಒಣಕಾಯಿ ಅಥವಾ ಹಸಿಕಾಯಿ ಯೂಸ್ ಮಾಡ್ಬೋದು, ಧನಿಯಾ ಪುಡಿ, ಎಣ್ಣೆ, ಹಾಗೆ ಒಂದು ದೊಡ್ಡದಾಗಿರುವಂಥ ಟೊಮ್ಯಾಟೊ ದಪ್ಪದಾಗಿ ಹೆಚ್ಕೊಂಡಿರೋದು. ಅದಾದ ನಂತರ ಅರಿಶಿಣದ ಪುಡಿ, ಸಾಸಿವೆ, ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಕರಿಬೇವು ಒಗ್ಗರಣೆಗೆ. ಇದಾದ ನಂತರ ನೆಕ್ಸ್ಟ್ ಪದಾರ್ಥ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀವು ಗಸಗಸೆನ ಹಾಕೋಬೋದು. ನಾನು ಇದರಲ್ಲಿ ತೋರಿಸಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಗಸಗಸೆ ಆಪ್ಷನಲ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ನಾವು ಒಂದು ಪಾತ್ರೆನ ಇಟ್ಟು ಸ್ಟವ್ ಮೇಲೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಇದಕ್ಕಾದ ಮೇಲೆ ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಏನು ತುಂಬು ತೆಗೆದು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ನೀಟಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗಬೇಕು. ಸ್ವಲ್ಪ ಅದು ಸಾಫ್ಟ್ ಟೆಕ್ಸ್ಚರ್ ಆಗೋವರೆಗೂ ನೀಟಾಗಿ ನಾವು ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ಹಸಿಮೆಣಸಿನ್ಕಾಯಿ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಸ್ವಲ್ಪ ನಾವು ದೊಡ್ಡದಾಗಿ ಹೆಚ್ಕೊಂಡಿರೋವಂಥ ಈರುಳ್ಳಿನ ಹಾಕೋಣ.
एक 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 घाला. ये साइड दी घाल जरा. घाल.
ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪನೇ ಅದು ಗೋಲ್ಡನ್ ಬ್ರೌನ್ಗೆ ಟರ್ನ್ ಆಗೋ ರೀತಿಲಿ ನಾವು ಅದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ, 1 ಟೇಬಲ್ ಸ್ಪೂನ್ ಎಣ್ಣೆನೇ ಸಾಕಾಗುತ್ತೆ. ಇದನ್ನು ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈಗ. ಇದು ತುಂಬಾ ಈ ಥರ ಫ್ರೈ ಮಾಡಿ ನಾವು ರುಬ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಸಾಗು. ಇದು ಹೋಟೆಲ್ ಸ್ಟೈಲ್ಗಿಂತಲೂ ತುಂಬಾ ರುಚಿಯಾಗಿರುತ್ತೆ ಮನೇಲಿ ಮಾಡ್ಕೊಂಡು ತಿಂದರೆ. ಇದು ಪೂರಿ ಹಾಗೂ ದೋಸೆ ಜೊತೆಗೆ, ಇವನ್ ನೀವು ಚಪಾತಿ ಜೊತೆಗೂ ಕೂಡ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡೋದನ್ನು ಮರಿಬೇಡಿ. ಹಾಗೆ ಈಗ ನಾನು ಬೆಳ್ಳುಳ್ಳಿ, ನಂತರ ಶುಂಠಿ, ಇದು ಎರಡೂ ಕೂಡ ನಾನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
डाल दे.
ಲಾಸ್ಟಲ್ಲಿ ಚಕ್ಕೆ, ಲವಂಗ, ಏಲಕ್ಕಿನ ಹಾಕಿ, ಯಾಕಂದರೆ ಸ್ಟಾರ್ಟಿಂಗ್ಗೆ ಹಾಕಿದ್ರೆ ಬೇಗನೆ ಸೀದೋಗ್ಬಿಡುತ್ತೆ.
ಚಕ್ಕೆ ಲವಂಗ.
ಸೀದೋಗೋದ್ರಿಂದ ಅದು ರುಚಿಯಾಗಿ ಬರಲ್ಲ ಅಷ್ಟು. ಹಾಗಾಗಿ ಲಾಸ್ಟಲ್ಲಿ ಹಾಕಿ ಅದನ್ನು ಡೀಪಾಗಿ ಸ್ವಲ್ಪ ಡ್ರೈ ರೋಸ್ಟ್ ಥರ ನೀವು ಮಾಡಿ, ಎಣ್ಣೆ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಸಾಫ್ಟ್ ಇದಕ್ಕೆ ಟರ್ನ್ ಆಗ್ತಿದೆ. ಆಲ್ರೆಡಿ ಹಸಿಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ, ಫ್ರೈ ಆಗಿಬಿಟ್ಟಿದೆ.
घाल.
ಸೊ ಗಸಗಸೆನ ನಾನು ಹಾಕ್ತಾಯಿದ್ದೀನಿ.
घाल.
ಗಸಗಸೆ ಹಾಕಿದ್ಮೇಲೆ ಲಾಸ್ಟಲ್ಲಿ ಹೆಚ್ಕೊಂಡಿರೋವಂಥ ಹಸಿಕಾಯನ್ನು ಹಾಕಿ ನೀಟಾಗಿ ಫ್ರೈ ಮಾಡಿ ಆರೋದಕ್ಕೆ ಇಡಬೇಕಾಗುತ್ತೆ. ಇದು ಆರಿದ ಮೇಲೇ ನೀವು ರುಬ್ಬಬೇಕಾಗತ್ತೆ ಮಿಕ್ಸಿ ಜಾರಲ್ಲಿ, ಇಲ್ಲ ಬಿಸಿ ಇದ್ದಾಗ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ನಂತರ ಇನ್ನೊಂದು ಕಡೆ ಒಂದು ಸ್ಟವ್ ಆನ್ ಮಾಡಿ ನಾನು ಕುಕ್ಕರ್ ಇಡ್ತಾಯಿದ್ದೀನಿ. ಈ ಕುಕ್ಕರ್ನಲ್ಲಿ ನಾನು ಒಂದು ಸ್ಮಾಲ್ ಬೌಲ್ ಆಗೋಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ.
ತೆಲುಗು.
ಸೊ ಎಣ್ಣೆನ ಇದಕ್ಕೆ ಅಳತೆ ಪ್ರಕಾರ ಹಾಕ್ಲೂಬೋದು, ಅಂದರೆ 2 ಟೇಬಲ್ ಸ್ಪೂನಷ್ಟು ಹಾಕ್ಬೋದು ನಾವು ಎಣ್ಣೆ.
बस
ಹಾಗೆ ಇದಕ್ಕೆ ಬೇಕಂದರೆ ನೀವು ತುಪ್ಪನೂ ಕೂಡ ಆ್ಯಡ್ ಮಾಡ್ಬೋದು.
घाल.
ಸೊ ಇದಾದ ನಂತರ ಸಾಸಿವೆ, ಎಣ್ಣೆ ಕಾದ ನಂತರ ಸಾಸಿವೆ ಚಟಪಟ ಅನ್ನಬೇಕು. ಸೊ ಸಾಸಿವೆ ಹಾಕಿದ ತಕ್ಷಣವೇ ಇದಕ್ಕೆ ನಾವು ಹಸಿ ತರಕಾರಿ ನಾವೇನು ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಒಂದು ಹಸಿ ತರಕಾರಿನ ನೀಟಾಗಿ ಕುಕ್ಕರ್ನಲ್ಲಿ ಎಣ್ಣೆ ಕಾದ ನಂತರ ಸ್ವಲ್ಪ ಹಸಿ ತರಕಾರಿನ ಹಾಕಿ, ಅದಾದ ನಂತರ ಕರಿಬೇವು ಹಾಕಿ.
ತರಕಾರಿ घाल. घाल. ಕರ್ಬೇ घाल.
ಸೊ ಹಾಗಾಗಿ ಕರಿಬೇವು ಸಿಡಿಯೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಡೈರೆಕ್ಟಾಗಿ ನಾವು ಕರಿಬೇವು ಹಾಕಿದ್ರೆ ಸಿಡಿದು ಬಿಡುತ್ತೆ. ಹಾಗಾಗಿ ಈ ಥರ ನೀವು ಮಾಡಿ. ಇನ್ನು ಉಳಿದಿರೋವಂಥ ತರಕಾರಿನೂ ಕೂಡ ನಾವು ಹಾಕಿ ನೀಟಾಗಿ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ನೋಡಿ, ಈ ಥರ ತರಕಾರಿನ ನಾವು ಪೂರ್ತಿಯಾಗಿ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ, ಮಸಾಲ ಪ್ರತಿಯೊಂದು ಕೂಡ ತರಕಾರಿಗೆ ನೀಟಾಗಿ ಮಿಕ್ಸ್ ಆಗಬೇಕು ಪ್ರತಿಯೊಂದೂ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈಗ ತರಕಾರಿ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ.
घाल.
ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಉಪ್ಪು. ಹಾಗೆ ಅರಿಶಿಣದ ಪುಡಿ, ಚಿಟಿಕೆ ಅರಿಶಿಣದ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು.
ಈ ಕಡೆ ನಾವು
ಅರಿಶಿಣ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಈ ಥರದ ಒಂದು ನೀವು ಐಟಮ್ ರೆಸಿಪೀಸ್ಗಳನ್ನ ಮಾಡ್ಕೋಬೇಕಾದ್ರೆ ಸೊ ಅರಿಶಿಣ ಹಾಕೋದನ್ನು ಮರಿಬೇಡಿ.
ಬಟಾಣಿ घाल.
ಅದಾದ ನಂತರ ಒಣ ಬಟಾಣಿ ನೆನೆಸಿಟ್ಕೊಂಡಿರೋ ಅಂಥದ್ದು ಅದನ್ನು ಕೂಡ ನಾನು ಹಾಕಿ ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಆಗಲೇ ಎಷ್ಟು ಘಮ್ ಅಂತ ಪರಿಮಳ ಬರ್ತಿದೆ, ತುಂಬ ಚೆನ್ನಾಗಿ ಬರ್ತಿದೆ ಪರಿಮಳ. ಅದಾದ ನಂತರ ಆರದ ಮೇಲೆ ನಾವೇನು ಮಸಾಲ ರುಬ್ಕೊಳ್ಳೋದಕ್ಕೆ ಏನೇನು ನಾವು ನೀಟಾಗಿ ಫ್ರೈ ಮಾಡಿದ್ವಲ್ಲ ಅದಷ್ಟನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಧನಿಯಾ ಪುಡಿ ಒಂದು 3ರಿಂದ 4 ಟೇಬಲ್ ಸ್ಪೂನ್, ಚಿಕ್ಕ ಚಿಕ್ಕ ಸ್ಪೂನು ಅಂದರೆ ಚಿಟಿಕೆ ಸ್ಪೂನ್ ಅಂತ ನಾವು ಏನು ಹೇಳ್ತೀವಿ ಆ ಸ್ಪೂನಲ್ಲಿ ತೊಗೊಳಕ್ಕೋದ್ರೆ 4 ಸ್ಪೂನ್ಸ್ ಹಾಕಿ ಅದಾದ ನಂತರ ತೊಳೆದಿರೋವಂಥ ಕೊತ್ತಂಬರಿ ಸೊಪ್ಪು ಹಾಗೆ ದಪ್ಪದಾಗಿ ಹೆಚ್ಕೊಂಡಿರೋವಂಥ ಒಂದು ಟೊಮ್ಯಾಟೊ ಹಾಕಿ ಇದನ್ನು ಸ್ವಲ್ಪ ನೀರು ಹಾಕಿ ನೀಟಾಗಿ ರುಬ್ಕೊಳ್ಳಿ.
घाल. टमाटा भी घालना. टमाटा घालू. जाप.
ನುಣ್ಣಗೆ ಪೇಸ್ಟ್ ಆಗಿರಬೇಕು.
काढ.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ. ನೋಡಿ, ನೀವು ಎಷ್ಟು ನುಣ್ಣಗಾಗಿದೆ ಅಂದರೆ ಈ ಥರ ನುಣ್ಣಗಾದ್ರೇ ಸಾಗು ತುಂಬ ಚೆನ್ನಾಗಿ ಬರುತ್ತೆ.
घाल घाल. देखते की नाही हम्म.
ನೋಡಿ, ಈ ಥರ ಪೇಸ್ಟ್ ಆಗಿರೋ ಅಂಥದ್ದು ನಾವು ಈಗ ಕುಕ್ಕರ್ ತರಕಾರಿ ಹಾಕಿದ್ವಲ್ಲ, ತರಕಾರಿ ಮೇಲೆ ಹಾಕಿ ನೀಟಾಗಿ ಅದನ್ನು ಫುಲ್ಲು ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಬಿಟ್ಟು ಅದಾದ ನಂತರ ಸ್ವಲ್ಪ ಮಸಾಲೆ ಆಬ್ವಿಯಸ್ಲಿ ಮಿಕ್ಸಿ ಜಾರಲ್ಲಿ ಉಳ್ಕೊಂಡಿರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಕುಲ್ಕಿಸ್ಬಿಟ್ಟು ಹಾಕಿದ್ರೆ ಮಸಾಲ ವೇಸ್ಟ್ ಆಗಲ್ಲ.
तिकड तुरबून नको. इले घाल.
ಸೊ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಪ್ರತಿಯೊಂದು ಕೂಡ. ಆ್ಯಂಡ್ ಎಲ್ಲ ತರಕಾರಿನೂ ಮಸಾಲಾನ ನೀಟಾಗಿ ಹೀರ್ಕೊಳ್ಳುತ್ತೆ.
हां जाक.
ಆ್ಯಂಡ್ ಇದಾದ ನಂತರ ಲಾಸ್ಟಲ್ಲಿ ಒಂದು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು 2ರಿಂದ 3 ವಿಷಿಲ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಘಮ ಘಮ ಅಂತ ಬರ್ತಿದೆ, ಎಣ್ಣೆ ಎಲ್ಲ ದಳ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಸಾಗು. ವಾ, ಇದು ನೀವು ದೋಸೆ ಜೊತೆಗೆ, ಪೂರಿ ಜೊತೆಗೆ, ಹಾಗೆ ಚಪಾತಿ ಜೊತೆಗೂ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನೀವಿದು ಮಾಡ್ಕೊಂಡು ತಿಂದರೆ ಒಂದು ಸಲ ನೀವು ಹೋಟೆಲ್ ಸಾಗುನೇ ಮರ್ತು ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇವತ್ತು ಹೇಗಿದ್ದರೂ ದೋಸೆ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ, ಹಾಗಾಗಿ ನಿಮಗೆ ಈ ರೆಸಿಪಿ ಶೇರ್ ಮಾಡೋಣ ಅನ್ನಿಸ್ತು. ನೀವು ಕೂಡ ಟ್ರೈ ಮಾಡಿ, ದೋಸೆ ಜೊತೆಗೆ ಟೇಸ್ಟ್ ಮಾಡಿ ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅನ್ನೋದನ್ನು ಹೇಳೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. Thank you so much. ನೋಡಿ ದೋಸೆ ಕೂಡ ಸಕ್ಕದಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ನೋಡಿ ಈ ಥರ ದೋಸೆ ಹಾಕ್ಕೊಂಡು ಮಸಾಲೆ ದೋಸೆ ಗರ್ಗರಿಯಾಗಿ ಹಾಕ್ಕೊಂಡಿದ್ದೀನಿ ನಾನು ದೋಸೆ ಆ್ಯಕ್ಚುಲಿ. ನೋಡ್ತಾ ಇರ್ಬೋದು ನೀವು. ವಾವ್, ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನಲ್ಲಿ ಬಂದಿದೆ ಅಂದರೆ ದೋಸೆ ನಂಬೋಕ್ಕೆ ಆಗ್ತಿಲ್ಲ. ತುಂಬಾ ರುಚಿಯಾಗಿರುತ್ತೆ ದೋಸೆ ಜೊತೆಗೆ. ನೀವು ಸೆಟ್ ದೋಸೆ ಕೂಡ ಹಾಕ್ಕೊಂಡು ತಿನ್ಬೋದು. ಆ್ಯಂಡ್ ಮನೇಲಿ ಇಷ್ಟು ಡೆಲಿಷಿಯಸ್ ಆದಂಥ, ಇಷ್ಟು ರುಚಿಯಾದಂಥ ಸಾಗು ನೀವು ಮಾಡ್ಕೊಂಡು ತಿನ್ನೋ ಅವಕಾಶ ನಿಮಗಿದೆ ಅಂದರೆ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ನೋಡಿ ಸಾಗು ಈಗ ತಟ್ಟೆಲಿ ನಾನು ಬಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ಎಸ್, ಈಗ ಟೇಸ್ಟ್ ಮಾಡಿ ನೋಡೇ ಬಿಡೋಣ ಒಂದ್ಸಲಿ. ಆ್ಯಂಡ್ ಎಷ್ಟು ಗರ್ಗರಿಯಾಗಿದೆ ಅನ್ನೋದು ಕೂಡ ಕಾಣ್ತಿದೆ ಅಲ್ವಾ. ಸೊ ಎಸ್, ನೋಡ್ತಾ ಇರ್ಬೋದು, ready to eat. Thank you for watching.